ಕೆಂಪು ಚಟ್ನಿಗೆ ಒಗ್ಗರಣೆ ಹಾಕೊಂಡ್ರಿ. ಬೆಳ್ಳುಳ್ಳಿ ಮತ್ತು ಸಾಸ್ವೆ ಜೀರಿಗೆ ಹಾಕೀನಿ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಹಾಕ್ಕೊಂಡು ಆಮೇಲೆ ಕರ್ಬೇವು ಹಾಕೊಳ್ಳೋಣ್ರಿ. ಕರ್ಬೇವು ಹಾಕೊಳ್ಳೋದ್ರಿ. ಫುಲ್ಲು ಇದು ಹಾಕಬೇಕು, ಕ್ರಿಸ್ಪಿ ಥರ ಆಗಬೇಕು. ಈಗ ಕುದಿಸ್ಕೊಂಡ ಬೆಳ್ಳುಳ್ಳಿ ಹಾಕೊಂಡು ಸ್ವಲ್ಪ ಹುಣ್ಸಿನ್ಕಾಯಿ ಹಾಕೊಂಡು ರುಬ್ಕೊಂಡು ಇಟ್ಕೊಂಡೇನ್ರಿ. ಖಾರ ರುಬ್ಕೊಂಡು ಇಟ್ಕೊಂಡು ಈ ಒಗ್ಗರಣೆ ಇದಕ್ಕೆ ಹಾಕೊಳ್ಳೋಣ್ರಿ. ಕೆಂಪು ಚಟ್ನಿ ಅನ್ ಕೆಂಪು ಚಟ್ನಿ ರೀ. ಈಗ ಈ ರೆಸಿಪಿ ಯಾರಿಗಾದ್ರೂ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಕೊಡಿರಿ. ಈ ರೆಸಿಪಿ ಇಷ್ಟ ಆಯ್ತಂದ್ರೆ thank you.